Hello everyone, welcome to Rekha Mane ಅಡುಗೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಹಳ ಆರೋಗ್ಯಕರವಾದಂಥ, ಅದರಲ್ಲಿಯೂ ಡಯಟ್ ಮಾಡೋರಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುವಂಥ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಜನರಲ್ ಆಗಿ ನಾವು ಮೊಳಕೆ ಒಡೆದಿರ್ತಕ್ಕಂಥ ಹೆಸರು ಕಾಳಿಂದ ಸಲಾಡನ್ನು ಮಾಡಿ ತಿಂತೀವಿ. ಹಸಿ ಹಸಿಯಾಗಿರ್ತಕ್ಕಂಥ ಹಸಿರು ಕಾಳನ್ನು ಬಳಸಬೇಕಾಗತ್ತೆ. ಕೆಲವರಿಗೆ ಹಸಿ ಹಸಿಯಾಗಿರ್ತಕ್ಕಂಥ ಹಸಿರು ಕಾಳು ಇಷ್ಟಪಡೋದಿಲ್ಲ. ಆದ್ದರಿಂದ ಎಲ್ಲರಿಗೂ ಇಷ್ಟಪಡುವಂಥ ಹೆಸರು ಕಾಳಿನ ಪಲ್ಯ ರುಚಿಕರವಾಗಿ ಮತ್ತು ಸ್ವಾದಿಷ್ಟವಾಗಿ ಸೊಗಸಾಗಿ ಯಾವ ರೀತಿ ಮಾಡೋದು ಅಂತ ನಾವೀಗ ನೋಡೋಣ ಬನ್ನಿ. ಹೆಸರು ಕಾಳಿನ
ಕಾಳಿನ ಪಲ್ಯ ಮಾಡೋದಕ್ಕೆ ಒಂದು ಬಾಂಡ್ಲಿನ ಈಗ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಗ್ಗರಣೆ ಹಾಕೋಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಬಿಸಿಯಾಗಿರ್ತಕ್ಕಂಥ ಬಾಣಲಿಗೆ ಒಂದೂವರೆ ಟೀ ಸ್ಪೂನಷ್ಟು ನಾನು ಆಯಿಲನ್ನು ಈಗ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಈಗ ಸಾಸಿವೆಯನ್ನು ಹಾಕೋಣ. ಈ ರೀತಿ ಸಾಸಿವೆನ ಚಟಪಟ ಸಿಡಿದಾದ ನಂತರ ಅದಕ್ಕೆ ನಾನು ಹಚ್ಕೊಂಡಿರ್ತಕ್ಕಂಥ ಎರಡು ಹಸಿ ಮೆಣಸಿನ್ಕಾಯಿನ ಇಲ್ಲಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ಮೆಣಸಿನ್ಕಾಯಿ ಎಲ್ಲ ಆದ ಬಳಿಕ ಒಂದು ನಾನು ಈರುಳ್ಳಿನ ಹಚ್ಕೊಂಡು ದೊಡ್ಡದಿರ್ತಕ್ಕಂಥ ಈರುಳ್ಳಿ, ಈಗ ಈರುಳ್ಳಿನ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈ ಈರುಳ್ಳಿ ಏನಿದೆ ನಾವೀಗ ಲೋ ಫ್ಲೇಮಲ್ಲಿ ಇಟ್ಟಿರ್ತಕ್ಕಂಥದ್ದೇನು ಗ್ಯಾಸಿಗೆ ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಈ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇದು ಹಸಿ ಹಸಿಯಾಗಿದ್ದರೆ ಈರುಳ್ಳಿ ಒಂದು ಸ್ಮೆಲ್ ಬರುತ್ತೆ. ಸೊ ಆ ರೀತಿ ಬರಬಾರ್ದು. ತಾವು ಗಮನಿಸಬಹುದು, ಈಗ ಈರುಳ್ಳಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ಗೆ ಬಂದಿದೆ. ಇದಾದ ನಂತರ ನಾವು ಇದಕ್ಕೆ ಒಂದು ನಾನು ದೊಡ್ಡದು ಒಂದು ಟಬನ ಹಚ್ಕೊಂಡು ಹಚ್ಕೊಂಡು ಇಟ್ಕೊಂಡು ಇಟ್ಕೊಂಡಿರ್ತಕ್ಕಂಥದ್ದು ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ನಾನು ಇದಕ್ಕೆ ಅರಿಶಿಣ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಅದಾದ ನಂತರ ಚೆನ್ನಾಗಿ ಈಗ ಏನು ಟೊಮೊಟೊ ಇದೆ ಚೆನ್ನಾಗಿ ಹದ ಆಗೋವರೆಗೂ, ಅಂದರೆ ಚೆನ್ನಾಗಿ ಅದರ ಫ್ರೈ ಆಗೋಕ್ಕೆ ಎರಡು ನಿಮಿಷ ಬಿಟ್ಬಿಡೋಣ.
ಈಗ ನೋಡಿ, ಈಗ ಟೊಮೊಟೊ ಎಲ್ಲ ಇದೆ, ಈಗ ಚೆನ್ನಾಗಿ ಸಾಫ್ಟ್ ಆಗಿದೆ. ಓಕೆ, ಈ ಥರ ಚೆನ್ನಾಗಿ ಸಾಫ್ಟ್ ಆದ ನಂತರ ಟೊಮೊಟೊ ಈಗ ನಾವು ಮೊದಲೇ ಏನು ಹಸಿರು ಕಾಳು ಮೊಳಕೆ ಮೊಳಕೆ ಒಡೆದಿರ್ತಕ್ಕಂಥದ್ದು ಏನು ಮೊದಲೇ ಇಟ್ಕೊಂಡಿದ್ವಿ, ಅದನ್ನು ನಾನೀಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಂ, ಎರಡು ಕಪ್ಪು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಐದು ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀವಿ. ಈಗ ಇದಕ್ಕೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಇದಕ್ಕೆ ಮೃದುವಾಗಲಿ, ಹದ ಆಗಲಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿದ ಆದ ನಂತರ ಒಂದು ಐದು ನಿಮಿಷ ಇದಕ್ಕೆ ಲೀಡನ್ನು ನಾವು ಕ್ಲೋಸ್ ಮಾಡಿ ಇಡೋಣ. ಮೊಳಕೆ ಕಟ್ಟಿರ್ತಕ್ಕಂಥ ಏನು ಪಲ್ಯ ಈಗ ಆಲ್ರೆಡಿ ರೆಡಿ ಆಗ್ತಾ ಇದೆ. ತಾವುಗಳು ಇಲ್ಲಿ ಗಮನಿಸಬಹುದು. ಈಗ ಚೆನ್ನಾಗಿ ಅದನ್ನು ಈಗ ಹದವಾಗಿ ಬಾಯ್ಲ್ ಆಗ್ತಾ ಇದೆ. ಈಗ ನಾವು ಮೂರು ನಿಮಿಷ ಆದ ಬಳಿಕ ಏನಾಗಿದೆ, ಈಗ ಚೆನ್ನಾಗಿ ಬಾಯ್ಲಾಗಿದೆ. ಓಕೆ, ನೋಡ್ಬೋದು ಈಗ ಏನಿದೆ, ನೀರೆಲ್ಲ ಹೋಗ್ಬಿಟ್ಟಿದೆ. ಈಗ ಹಾ ಚೆನ್ನಾಗಿ ಡ್ರೈ ಆಗಿದೆ, ಅಂದ್ರೆ ಆ ಥರ ಈಗ ಚೆನ್ನಾಗಿ ಮೃದು ಆಗ್ಬಿಟ್ಟಿದೆ ಈಗ ಇದು. ಓಕೆ, ಇದಕ್ಕೆ ನಾವು ಈಗ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊಂಬಿಡೋಣ. ಇದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲರೂ ಇಷ್ಟಪಡುವಂಥ ರುಚಿಕರವಾದ ಮತ್ತು ಸ್ವಾದಿಷ್ಟಕರವಾದ ಇರ್ತಕ್ಕಂಥ ಈಗ ಹಸಿರು ಕಾಳಿನ ಪಲ್ಯ ಈಗ ಫೈನಲ್ ಆಗಿ ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದಿರ್ತಕ್ಕಂಥದ್ದು. ಅಂದರೆ ಡಯಟ್ ಮಾಡ್ತಕ್ಕಂಥವ್ರಿಗೆ, ಆ ಥರದ ಇರ್ತಕ್ಕಂಥವ್ರಿಗೂ ಕೂಡ ಇದು ಒಳ್ಳೆಯದು. ಹ್ಞೂ ಹೆಲ್ತ್ಗೆ ತುಂಬ ಆರೋಗ್ಯಕರ ಒಳ್ಳೇದಿರ್ತಕ್ಕಂಥ ಇದು ಹಸಿರು ಕಾಳಿನ ಪಲ್ಯ ನಾವು ಈಗ ಮಾಡಿದ್ದೀವಿ, ಮೊಳಕೆ ಹೊಡೆದಿರ್ತಕ್ಕಂಥ ಹಸಿರು ಕಾಳಿನ ಪಲ್ಯ. ಓಕೆ, ಈಗ ಇದು ಊಟಕ್ಕೆ ಸಿದ್ಧವಾಗಿದೆ. ಈಗ ನಾವು ಸರ್ವ್ ಮಾಡೋಣ ಬನ್ನಿ. ಮೊಳಕೆ ಒಡೆದಿರ್ತಕ್ಕಂಥ ಹೆಸರಿನ ಕಾಳಿನ ಪಲ್ಯ ಫೈನಲ್ ಆಗಿ ಇದು ರೆಡಿಯಾಗಿದೆ. ಈಗ ಊಟಕ್ಕೆ ಸಿದ್ಧವಾಗಿರ್ತಕ್ಕಂಥ, ಆರೋಗ್ಯಕ್ಕೆ ಮತ್ತು ರುಚಿಕರವಾಗಿರ್ತಕ್ಕಂಥ, ಡಯಟ್ ಮಾಡೋರಿಗೆ ಇದು ಇಷ್ಟಪಡುವಂಥ ಇದು ಹಸಿರು ಕಾಳಿನ ಮೊಳಕೆ ಒಡೆದಿರ್ತಕ್ಕಂಥ ಪಲ್ಯ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ನೋಡಿ. ನಮಗೆ ಈ ಈ ರೀತಿ ರೆಸಿಪಿನ ಮಾಡಿ ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.